ಇದು ಆಡಿಯೋ ವೈರಲ್ ಆಗೈತಿ. ಅದು ಬಸನಗೌಡ ಯತ್ನಾಳ್ ಹಾಗೆ ಒಂದು ಕಿಡಿಗೇಡಿ ಇದ್ದಿರ್ಬೇಕ್ರಿ. ಬಸನಗೌಡ ಯತ್ನಾಳ್ ಮೊನ್ನೆ ಹುಬ್ಳ್ಯಾಗ ಏನು ಮಾಡ್ಯಾರ, ಶಿವಾಜಿ ಮಹಾರಾಜು ಕಿತ್ತೂರು ಚೆನ್ನಮ್ಮ ಹ್ಯಾಂಗೆ ಕಡಗ್ ಇಟ್ಕೊಂಡಾರ, ನಾವು ಬಳೆ ಹಾಕೊಂಡಿವೇನ ಅಂತ ಹಿಂಗೆ ತಲ್ವಾರ್ ತೋರಿಸ್ತಾರೆ.
ಹಂಗೆ ಹೇಳ್ರಿ, ಹಂಗೆ ಹೇಳ್ರಿ. ಹಾ, ಪರೋಕ್ಷವಾಗಿ ಹೊಡಿತೇನೆ ಅಂತ.
ಹೊಡಿತೀನಿ ಸೀದಾ ನಿಮ್ಗೆ ಪೋಸ್ಟ್ ಮಾಡಮ್ ಜನ್ನತ್. ಏನು ಈ ದೇಶ ಬಸನಗೌಡದ ಅಪ್ಪಂದದ ಏನ್ರಿ? ಇದು ದೇಶ ನಮ್ಮದು ಅದ, ನಾವು ದೇಶದೊಳಗೆ ಇಡ್ತೀವಿ. ಅಂಥ ಕಿಡಿಗೇಡಿಗಳಿಗೆ ಬಸನಗೌಡಗ್ನು ಅರೆಸ್ಟ್ ಮಾಡ್ರಿ, ಆ ಹುಡುಗಗ್ನು ಅರೆಸ್ಟ್ ಮಾಡ್ರಿ,
ಎಲ್ಲರಿಗೂ ಕ್ರಮ ಆಗ್ಬೇಕಂತ
ಎಲ್ಲಾರ ಕ್ರಮ ಆಗ್ಬೇಕ್ರಿ. ಮತ್ತು ದೇಶದೊಳಗೆ ಇದ್ದವ್ರಿಗೆ ಜಾತಿ ಮ್ಯಾಗ ಅದರ ಮ್ಯಾಗ ಬೈದು ಅದು ತೆಪ್ಪದ. ಮತ್ತು ನಮ್ಮ ಮೊಹಮ್ಮದ್ ಸಲ್ಲೆಲ್ಲ ಸಗಮ್ ಪೈಗಂಬರ್ಗವ್ರು ಬೈದ್ ಬಾ ಕೆಟ್ಟದು,
ಬೈಬಾರ್ದು,
ಬೈಬಾರ್ದು. ನನ್ಗೆ ಬೈಲಿರಿ, ನಾ ಅವನ ಅಪೋಜ್ ನಿಂತೀನಿ. ನಮ್ಮ ಎಲ್ಲ ಮುಸ್ಲಿಮ್ರಿಗೆ ಬೈಬಾರ್ದು. ನೀ ಅಷ್ಟು ನಿನ್ ಪೋಸ್ಟ್ ಮಾಡಮ್ ಕಳಿಸುತ್ತಿದ್ರೆ ನನ್ ಕೂಡ ಬಂದ ನಿನ್ನ ಮಕ್ಕಳು ನೀವು ಬಂದು ಜಗಳ ಮಾಡ್ರಿ, ಬೇರೆ ಕಡೆ ಮಾಡಿಸ್ಬ್ಯಾಡ್ರಿ.
ಬೇರೆದಾರ ಕಡೆ ಮಾಡಿಸ್ಬೇಕು
ಅಮಾಯಕರಿಗೆ ತೊಂದರೆ ಮಾಡಬ್ಯಾಡ್ರಿ, ಬೇರೆಯವ್ರಿಗೆ ಜಾತಿ ಭೇದದೊಳಗೆ ಹಚ್ಚಬ್ಯಾಡ್ರಿ.
ತೊಂದ್ರೆ.
ಇನ್ನ ಮೂರು ವರ್ಷದ ಎಲೆಕ್ಷನ್, ನೀವು ಜಾತಿ ಮಾಡ್ತೀರಿ ಗೊತ್ತದ, ಟ್ರೇನು ನೀವೇ ಸಟ್ಟಿರಿ ಸುಟ್ಟಿರಿ, ಜೆಂಡಾನು ನೀವೇ ಹಚ್ಚಿರಿ ಪಾಕಿಸ್ತಾನದು. ನೀವು ಪಾಕಿಸ್ತಾನ್ಗೆ ಹೋಗೋ ಚಲೋ ಅದ.